ಎಲ್ಲರಿಗೂ ನಮಸ್ಕಾರ. ನಾನು ಒಬ್ಬ ಜನಸಾಮಾನ್ಯ ಪ್ರಜೆ, ಅದೇ ರೀತಿ ಸೌಜನ್ಯ ಹೋರಾಟಗಾರ. ಒಂದೂವರೆ ವರ್ಷಗಳ ಸಾಧಾರಣ ಆಗ್ತಾ ಬಂತು. ಸೌಜನ್ಯಳಿಗೆ ಹದಿಮೂರು ವರ್ಷಗಳಿಂದ ಹೋರಾಟ ಆಗ್ತಾ ಇದೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವರ ನೇತೃತ್ವದಲ್ಲಿ ಹದಿಮೂರು ವರ್ಷಗಳಿಂದ ಒಂದು ನ್ಯಾಯಕ್ಕಾಗಿ ಅಂಗಲಾಚುತ್ತಿರುವಂತಹ ಪರಿಸ್ಥಿತಿ ನಮ್ಮ ಈ ಕರ್ನಾಟಕ ರಾಜ್ಯದಲ್ಲಿದೆ. ಕಾನೂನುಗಳು ಯಾವ ರೀತಿ ಕೆಲಸ ಮಾಡ್ತವೆ ಎಂಬುದನ್ನು ಎಲ್ಲ ರೀತಿಯಿಂದಲೂ ಕಾನೂನು ತಜ್ಞರನ್ನ ಮುಖಾಂತರವಾಗಿ ಹೋರಾಟವನ್ನು ಮುನ್ನಡೆಸ್ತಾ ಈ ತನಕ ಹೋರಾಟದಲ್ಲಿ ಸೌಜನ್ಯ ಎಂಬ ಒಂದು ಮಗುವಿಗೆಲ್ಲ ಸಾಧಾರಣ ಒಂದು ನಾಲ್ನೂರ ಐವತ್ತೆರಡಕ್ಕಿಂತ ಹೆಚ್ಚು ಪ್ರಕರಣಗಳು ಸಿ ರಿಪೋರ್ಟ್ ಆಗಿರುವಂಥ ಪ್ರಕರಣಗಳ ಬಗ್ಗೆ ಮರುತನಿಖೆ ಆಗಬೇಕು ಎನ್ನುವಂಥ ಕೂಗು. ಸೌಜನ್ಯ ಪ್ರಕರಣದಲ್ಲಿ ಸಂತೋಷ್ ರಾವ್ ನಿರ್ದೋಷಿ ಎನ್ನುವ ತೀರ್ಪು ಯಾಕೆ ಬಂತು ಅಂತ ಹೇಳಿದರೆ, ಅವನ ಮೇಲೆ ಯಾವುದೇ ಒಂದು ರೀತಿಯ ಇದು ಷಡ್ಯಂತರವನ್ನು ನಡೆಸಲಾಗಿದೆ. ಅವನಿಗೆ ಯಾವುದೇ ರೀತಿಯ ಈ ಸೌಜನ್ಯ ಪ್ರಕರಣಕ್ಕೂ ಮತ್ತು ಅವನಿಗೆ ಸಂಬಂಧವೇ ಇಲ್ಲ ಎನ್ನುವ ರೀತಿಯಲ್ಲಿ ಹೈಕೋರ್ಟು ತೀರ್ಪನ್ನು ಎರಡೆರಡು ಬಾರಿ ಕೂಡ ತೀರ್ಪನ್ನು ಸಂತೋಷ್ ರಾವ್ ನಿರ್ದೋಷಿ ಎನ್ನುವ ನೆಲೆಯಲ್ಲಿ ತೀರ್ಪು ಬಂದಿದೆ. ಈ ತೀರ್ಪು ಕೆಲವು ಜನರ ಬಹಳ ನೋವಾಗಿದೆ. ಕೆಲವು ಅತ್ಯಾಚಾರಿಗಳ ಪರ ವಹಿಸಿಕೊಂಡು ಮಾತಾಡುವಂಥ ಕೆಲವು ಬಕೆಟ್ ಗಿರಾಕಿಗಳಿಗೆ ಇದು ಬಹಳ ನೋವಿನ ಸಂಗತಿ ಎಂದು ಕಂಡು ಬರ್ತಾ ಇದೆ. ಬಹಳಷ್ಟು ಚಿಕ್ಕ ಚಿಕ್ಕ ಯೂಟ್ಯೂಬ್ಗಳು, ದೊಡ್ಡ ಮಾಧ್ಯಮಗಳು ಯಾವುದು ಕೂಡ ಈ ಒಂದು ವಿಚಾರದಲ್ಲಿ ನ್ಯಾಯದ ಪರಧ್ವನಿಯನ್ನು ಎತ್ತಾ ಇಲ್ಲ. ಅದೇ ರೀತಿ ದೊಡ್ಡ ಹಿಂದೂ ನಾಯಕರು ಎನಿಸಿಕೊಂಡಂತಹ ದೊಡ್ಡ ದೊಡ್ಡ ರಾಜಕಾರಣಿಗಳು, ಒಂದು ಒಕ್ಕಲಿಗ ಸಮುದಾಯದ ಹೆಣ್ಣು, ಆ ಒಕ್ಕಲಿಗ ಸಮುದಾಯದ ಪ್ರಬಲ ನಾಯಕರು ಕೂಡ ಈ ಬಗ್ಗೆ ಧ್ವನಿಯನ್ನ ಎತ್ತಾ ಇಲ್ಲ. ಯಾಕೆ ಎಂಬುದಂತೂ ಯಕ್ಷ ಪ್ರಶ್ನೆ. ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಸರ್ಕಾರ ನೀಡಬೇಕಾಗಿದೆ. ಈಗಾಗಲೇ ಕೋರ್ಟ್ನ ತೀರ್ಪಿನಂತೆ ಅಕ್ವಿಟಲ್ ಕಮಿಟಿಯನ್ನು ರಚಿಸಿ ಆ ಮೂಲಕ ತಪ್ಪಿತಸ್ಥ ಅಧಿಕಾರಿಗಳ ತನಿಖೆಗೆ ಒಳಪಡಿಸಬೇಕು ಎನ್ನುವಂಥ ಒಂದು ತೀರ್ಪು ಸುಮಾರು ಕಾಲಗಳ ಹಿಂದೆಯೇ ಬಂದಿದೆ. ಆ ತೀರ್ಪನ್ನು ಎತ್ತಿ ಹಿಡಿದು ಪುನಃ ಸರ್ಕಾರ ಆ ಕೆಲಸವನ್ನು ಮಾಡಬೇಕಿತ್ತು. ಆದರೆ ಯಾವುದೇ ರೀತಿಯ ಕೆಲಸವನ್ನು ಸರ್ಕಾರ ಮಾಡುವ ರೀತಿಯಲ್ಲಿ ಕಾಣ್ತಾ ಇಲ್ಲ. ಯಾಕೆ ಎನ್ನುವಂಥದ್ದು ಅದು ಕೂಡ ಒಂದು ರೀತಿಯ ಪ್ರಶ್ನೆಯಾಗಿ ಉಳಿದಿದೆ. ಮಾನ್ಯ ಸಿದ್ದರಾಮಯ್ಯನವರಲ್ಲಿ ಮನವಿಯನ್ನು ಮಾಡಿಕೊಳ್ಳುವುದು ಏನಂದರೆ, ಈ ಒಂದು ಪ್ರಕರಣಕ್ಕೆ ತಾರ್ಕಿಕ ಅಂತ್ಯವನ್ನು ತಾವು ನೀಡಿ ಈ ಒಂದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಉಂಟಾಗುವಂತಹ ಕೋಲಾಹಲವನ್ನು ತಪ್ಪಿಸಿ ಮುಂದಿನ ದಿನಗಳಲ್ಲಿ ಆಗಬಹುದಾದಂಥ ಅನಾಹುತಗಳನ್ನು ತಾವು ಸಮರ್ಥ ರೀತಿಯಲ್ಲಿ ನಿಭಾಯಿಸುವಂಥ ಓರ್ವ ಸಮರ್ಥ ನಾಯಕ ಎನ್ನುವ ನೆಲೆಯಲ್ಲಿ ನಾವು ನಿಮಗೆ ವಿನಂತಿಯನ್ನು ಮಾಡ್ತಾ ಇದ್ದೇವೆ. ನೀವು ಓರ್ವ ಬಹಳ ಹಿಂದುಳಿದ ವರ್ಗದ ನಾಯಕರಾಗಿ ಬಹಳಷ್ಟು ಕೆಲ ಉತ್ತಮ ಕೆಲಸಗಳನ್ನು ಮಾಡಿರುವಂಥ ವ್ಯಕ್ತಿ. ತಮಗೆ ಈ ಬಗ್ಗೆ ಅದೇ ರೀತಿ ತಾವು ಓರ್ವ ವಕೀಲರ ಕೂಡ ಹೌದು. ನಿಮಗೆ ಈ ಕಾನೂನಿನ ಬಗ್ಗೆ ಅರಿವು ಇಲ್ಲದೇ ಇರಲು ಸಾಧ್ಯ ಇಲ್ಲ. ನಿಮಗೆ ಯಾವ ರೀತಿಯ ಕಾಣದ ಕೈಗಳು ನಿಮ್ಮನ್ನು ಕಟ್ಟಿ ಹಾಕ್ತಾ ಇದೆ ಎನ್ನುವಂಥದ್ದು ನಮಗೆ ಈ ತನಕ ತಿಳಿಯದಂಥ ಒಂದು ವಿಚಾರ. ಈ ಚಿಕ್ಕ ಚಿಕ್ಕ ಯೂಟ್ಯೂಬ್ ಚಾನೆಲ್ಗಳು ಈ ಕಾರ್ಯವನ್ನು ಮಾಡ್ತಾ ಇರಬೇಕಾದ್ರೆ ಅವರಿಗೆ ನೋಟಿಸ್ಗಳನ್ನು ಜಾರಿ ಮಾಡುವಂಥದ್ದು. ನೋಟಿಸನ್ನು ಯಾರು ಅಪರಾಧ ಯಾರ ಮೇಲೆ ಆರೋಪಗಳನ್ನು ಹೊರಿಸ್ತಾ ಇದ್ದಾರೆ ಅವರು ನೇರವಾಗಿ ನೋಟಿಸನ್ನು ನೀಡಬಹುದು. ಅದನ್ನು ಕೋರ್ಟಿನಲ್ಲಿ ಅಥವಾ ಅವರ ಮೇಲೆ ನೇರ ಕೇಸನ್ನು ಮೊಕದ್ದಮೆಯನ್ನು ದಾಖಲು ಮಾಡಬಹುದು. ಮಾಡಿ ಅದಕ್ಕೆ ಸಮರ್ಥನೆಯನ್ನು ನೀಡಬೇಕು. ಅದು ಬಿಟ್ಟು ಯಾರೋ ಒಬ್ಬ ಮೂರನೆಯ ವ್ಯಕ್ತಿಯಿಂದ ಒಂದು ಕೋರ್ಟಿಗೆ ಅಲೆಯುವಂಥ ಒಂದು ನೋಟಿಸ್ ಅಲೆದು ನೋಟಿಸನ್ನು ಜನಸಾಮಾನ್ಯ ಯೂಟ್ಯೂಬರ್ಗಳ ಪ್ರಾಮಾಣಿಕ ವ್ಯಕ್ತಿಗಳ ಮೇಲೆ ನೀಡ್ತಾ ಇರುವುದು ಬಹಳ ಒಂದು ಬೇಸರದ ಸಂಗತಿ. ನಮ್ಮ ಈ ಭಾರತ ಎತ್ತ ಸಾಗುತ್ತಿದೆ ಎನ್ನುವಂಥ ಒಂದು ಬಹಳ ಚಿಂತೆ ಜನಸಾಮಾನ್ಯರಿಗೆ ಕಾಡ್ತಾ ಇದೆ. ಜನಸಾಮಾನ್ಯರ ಪರವಾಗಿ ಯಾವುದೇ ರೀತಿಯ ಕಾನೂನು ಹಾಗಾದರೆ ಅವರಿಗೆ ರಕ್ಷಣೆಯೇ ಇಲ್ಲ ಎನ್ನುವಂಥ ಇದು ಈ ಸೌಜನ್ಯ ಪ್ರಕರಣದಲ್ಲಿ ಕಾಣ್ತಾ ಉಂಟು. ನಾಲ್ನೂರ ಐವತ್ತ ಎರಡು ಪ್ರಕರಣಗಳಲ್ಲಿ ಈಗ ಮರುತನಿಖೆ ಆದರೆ ಯಾವುದೇ ಆದರೂ ಒಂದಲ್ಲ ನೂರಾರು ಪ್ರಕರಣಗಳಲ್ಲಿ ಸಾಕ್ಷಿಯನ್ನು ಹುಡುಕಬಹುದು. ಈ ಒಂದು ದಿಟ್ಟ ಹೆಜ್ಜೆಯನ್ನ ಇಟ್ಟು ಒಂದು ಇತಿಹಾಸವನ್ನು ನಿರ್ಮಿಸಿ ಜನಸಾಮಾನ್ಯರ ಜೊತೆಗೆ ನಾವಿದ್ದೇವೆ ಎನ್ನುವಂಥದ್ದನ್ನ ಸರ್ಕಾರ ತೋರಿಸಬೇಕು. ಅದು ಬಿಟ್ಟು ಜನಸಾಮಾನ್ಯರು ಒಂದು ಉದಾಹರಣೆಗೆ ಈ ಬಡ್ಡಿ ದಂಧೆಯ ವಿಚಾರ, ದಾಖಲೆಗಳನ್ನು ಇಟ್ಟು ಜನ ಕಂಪ್ಲೇಂಟನ್ನು ಕೊಡಲಿಕ್ಕೆ ಹೋದರೆ ಸ್ಟೇಷನ್ಗಳಲ್ಲಿ ಕಂಪ್ಲೇಂಟನ್ನು ತೆಗೆದುಕೊಳ್ಳದ ರೀತಿಯಲ್ಲಿ ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ ಇದರ ಹಿಂದೆ ಇರುವಂಥ ಕಾಣದ ಕೈ ಯಾರದು ಎಂಬಂಥ ಪ್ರಶ್ನೆಯನ್ನು ನಾವು ಕೇಳಲೇಬೇಕು. ಯಾಕೆ ಅಂತ ಹೇಳಿದರೆ ನಮಗೂ ಕೂಡ ರೋಷ ಉಕ್ಕಿ ಬರ್ತಾ ಇದೆ. ಬಹಳಷ್ಟು ಸಮಯಗಳಿಂದ ಹದಿಮೂರು ವರ್ಷಗಳಿಂದ ಮಹೇಶಣ್ಣನ ಧ್ವನಿಗೆ ನಾವು ಕೂಡ ಈ ಒಂದು ಹೋರಾಟದಲ್ಲಿ ಭಾಗವಹಿಸಿದಂಥವರು. ನಮಗೂ ಕೂಡ ಆ ನೋವಿದೆ. ನಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನು ಬಿಟ್ಟು ಒಂದು ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು. ಅದೇ ರೀತಿ ಆ ಕ್ಷೇತ್ರ ಪುಣ್ಯಕ್ಷೇತ್ರದ ಹೆಸರು ಹಾಳಾಗಬಾರದು, ಮುಂದೆ ಕೂಡ ಒಂದು ಧರ್ಮಕ್ಷೇತ್ರವಾಗಿ ಉಳಿಬೇಕು ಎನ್ನುವ ನೆಲೆಯಲ್ಲಿ ನಮ್ಮದು ಹೋರಾಟವೇ ಹೊರತು ಯಾವುದೇ ಒಬ್ಬ ಯಾವುದೇ ಒಂದು ಧರ್ಮದ ಜಾತಿಯ ವಿರುದ್ಧವಾಗಿ ಅಲ್ಲ. ಒಂದು ಒಬ್ಬನೇ ಒಂದು ವ್ಯಕ್ತಿಯನ್ನ ಎಲ್ಲರೂ ಪೂಜಿಸುವುದಾದರೆ ಹಾಗಾದರೆ ಮಂಜುನಾಥ ಮತ್ತು ಅಣ್ಣಪ್ಪ ಸ್ವಾಮಿಗೆ ಅಲ್ಲಿ ಕಾರಣಿಕ ಮತ್ತು ಶಕ್ತಿ ಯಾಕೆ? ಒಬ್ಬ ಮನುಷ್ಯನನ್ನೇ ಒಂದು ದೇವರು ಎಂದು ಎನ್ನುವ ನೆಲೆಯಲ್ಲಿ ಇಟ್ಟು ಪೂಜಿಸಬಹುದಲ್ಲ ಎನ್ನುವಂಥ ಪ್ರಶ್ನೆಯನ್ನು ನಾವು ಕೇಳ್ತಾ ಇದ್ದೇವೆ. ಯಾಕೆಂತ ಹೇಳಿದ್ರೆ ಒಬ್ಬ ಯಾವುದೇ ವ್ಯಕ್ತಿ ಪ್ರಜಾಪ್ರಭುತ್ವದಲ್ಲಿ ಪ್ರಶ್ನಾತೀತ ವ್ಯಕ್ತಿ ಅಂತೇಳಿ ಯಾರೂ ಇಲ್ಲ. ಪ್ರಧಾನಿಯನ್ನು ಕೂಡ ಪ್ರಶ್ನಿಸುವಂತಹ ಹಕ್ಕು ಜನಸಾಮಾನ್ಯ ವ್ಯಕ್ತಿಗಳಿಗಿದೆ. ಯಾಕೆಂದ್ರೆ ಇದು ಪ್ರಜಾಪ್ರಭುತ್ವ, ಪ್ರತಿಯೊಬ್ಬ ಪ್ರಜೆಯ ಒಂದು ಮತದಿ ಮತದಾನದ ಮೂಲಕ ಆರಿಸಿ ಬಂದಂಥ ಒಬ್ಬ ಜನಪ್ರತಿನಿಧಿಯಾಗಿದ್ದವನು ಅಷ್ಟು ಜವಾಬ್ದಾರಿಯನ್ನು ತಗೊಳ್ಬೇಕು. ಆಗ್ಲಿಲ್ಲ ಅಂದ್ರೆ ನೈತಿಕ ಹೊಣೆಯನ್ನು ಹೊತ್ತು ರಾಜೀನಾಮೆಯನ್ನು ರಾಜೀನಾಮೆಯನ್ನು ಕೊಡುವಂಥ ಕಾನೂನು ಬರಬೇಕು. ಅಥವಾ ಜನರು ಜನಾಂದೋಲನವನ್ನು ನಡೆಸಿದಾಗ ಅಂತ ಜನಪ್ರತಿನಿಧಿ ರಾಜೀನಾಮೆಯನ್ನು ಕೊಟ್ಟು ಮನೆಗೆ ನಡೆಯುವಂಥ ಕಾನೂನು ನಲ್ಲಿ ಕೂಡ ಬದಲಾವಣೆ ಆಗಬೇಕಾದಂಥ ಪರಿಸ್ಥಿತಿ. ಯಾಕೆಂದರೆ ಜನಸಾಮಾನ್ಯನ ಧ್ವನಿಗೆ ಯಾವುದೇ ರೀತಿಯ ಬೆಲೆ ಇಲ್ಲದಂಥ ಪರಿಸ್ಥಿತಿ ಈಗ ನಿರ್ಮಾಣ ಆಗಿದೆ. ಹಿಂದೂ ಮುಸ್ಲಿಂ ಎಂದುಕೊಂಡು ಗಲಾಟೆಯನ್ನು ಎಬ್ಬಿಸಿ ತನ್ನ ವೋಟು ಬ್ಯಾಂಕನ್ನು ಮಾಡಿಕೊಳ್ಳುವಂಥ ಎಲ್ಲ ರಾಜಕೀಯ ಪಕ್ಷಗಳಿಗೆ ಒಂದು ಎಚ್ಚರಿಕೆಯ ಕರೆಗಂಟೆಯಾಗಿ ಸೌಜನ್ಯ ಹೋರಾಟ ನಡೀತಾ ಇದೆ. ಈ ಸೌಜನ್ಯ ಹೋರಾಟ ಮುಂದೆ ಯೂಸ್ ಆಗ್ತದೆ, ನಿರಂತರವಾಗಿರ್ತದೆ. ನ್ಯಾಯ ಎಲ್ಲಿಯ ತನಕ ಸಿಗುವುದಿಲ್ಲ ಅಲ್ಲಿಯ ತನಕ ನಾವು ಇದೇ ರೀತಿಯ ಮಾತನ್ನು ಆಡ್ತಾನೆ ಇರ್ತೇವೆ. ಯಾಕಂತ ಹೇಳಿದರೆ ನಮಗೆ ಆ ನೋವು ನಮಗೆ ಮಾತ್ರ ಗೊತ್ತು. ಆ ಒಂದು ಕುಸುಮಾವತಿ ಅಮ್ಮನ ಒಂದು ನೋವು ಅವರಿಗೆ ಮಾತ್ರ ಗೊತ್ತು, ಅವರ ಮನೆಯವರಿಗೆ ಗೊತ್ತು. ಅವರು ಹನ್ನೆರಡು ಹದಿಮೂರು ವರ್ಷಗಳಿಂದ ನಿರಂತರವಾಗಿ ತನ್ನ ಮಗಳ ಸಾವಿಗೆ ನ್ಯಾಯವನ್ನು ಕೊಡಿಸಿ ಕೊಡಿಸಿ ಎನ್ನುವಂತೆ ಅಂಗಲಾಚಿ ಸೆರಗೊಡ್ಡಿ ಬೇಡ್ತಾ ಇದ್ರೆ ಯಾವನೋ ಒಬ್ಬ ಮೂರ್ಖ ಬಂದು ಅವರ ತೇಜೋವಧೆಯನ್ನು ಮಾಡ್ತಾನೆ ತುಂಬಿದ ಸಭೆಯಲ್ಲಿ. ಆದರೆ ಯಾರು ಕೂಡ ಅದನ್ನು ಪ್ರಶ್ನೆ ಮಾಡಲಿಲ್ಲ. ಅಷ್ಟು ಜನಪ್ರತಿನಿಧಿಗಳಿದ್ರು. ಆದರೆ ಅವರು ಎಲ್ಲ ಯಾರು ಕೂಡ ತಾಯಿಯ ಹೊಟ್ಟೆಯಿಂದ ಬಂದಂತ ಮಕ್ಕಳಲ್ಲವೇ? ಅವರು ಏನು ಆಕಾಶದಿಂದ ಬಿದ್ದವರ? ಕುಸುಮ ಅಮ್ಮನ ಬಗ್ಗೆ ಅದೇ ರೀತಿ ಪ್ರಸನ್ನ ರವಿ ಅವರು ವೇದಿ ಅವರಿಗೂ ಕೂಡ ಈ ಒಂದು ತೇಜೋವಧೆಯನ್ನು ಮಾಡಿದ್ರು. ಆಗ ಯಾವುದೇ ರೀತಿಯ ಸುಮೋಟೋ ಕೇಸು ದಾಖಲಿಸಲಿಲ್ಲ ಯಾಕೆ ಈ ಸರ್ಕಾರ ಅಂತ ನಾನು ಕೇಳ್ತಾ ಇದ್ದೇನೆ. ಒಬ್ಬ ಸಮೀರ್ ಒಂದು ವಿಡಿಯೋವನ್ನು ಮಾಡಿದ್ರು, ಎ ಐ ಟೆಕ್ನಾಲಜಿಯನ್ನು ಬಳಸಿದ್ರು, ಹಾಗೆ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡಿದ್ರು. ಕ್ಷೇತ್ರದ ಬಗ್ಗೆ ಅಪಪ್ರಚಾರವನ್ನು ಮಾಡ್ತಾ ಇರುವವರು ಯಾರು ಅಂತ ಹೇಳಿದ್ರೆ ಪೇಮೆಂಟಿಗಾಗಿ ನ್ಯೂಸ್ ಮಾಡುವಂತ ಕೆಲವು ಬಕೆಟ್ ಗಿರಾಕಿಗಳು ಹೊರತು ಸೌಜನ್ಯ ಹೋರಾಟಗಾರರಲ್ಲ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಯಾಕೆಂತ ಹೇಳಿದ್ರೆ ನಮಗೆ ಕೂಡ ಸಿಟ್ಟು ನಮಗೆ ಕೂಡ ಉಂಟು. ಒಬ್ಬ ನಿರಪರಾಧಿ ಎಂದು ಎರಡೆರಡು ಬಾರಿ ಕೋರ್ಟ್ ಯಾವುದೇ ರೀತಿಯ ಆಧಾರಗಳಿಲ್ಲ, ಅವನು ಈ ಒಂದು ಪ್ರಕರಣವನ್ನ ಪ್ರಕರಣದಲ್ಲಿ ಅವನ ಭಾಗಿತ್ವ ಇಲ್ಲ, ಯಾವುದೇ ರೀತಿಯ ಒಂದು ಸಿಂಗಲ್ ಎವಿಡೆನ್ಸ್ ಕೂಡ ಇಲ್ಲ ಎನ್ನುವ ನೆಲೆಯಲ್ಲಿ ಅವನನ್ನು ನಿರ್ದೋಷಿ ಎನ್ನುವ ರೀತಿಯಲ್ಲಿ ಪೂರ್ಣ ತನಿಖೆಯನ್ನು ಮಾಡಿ ಅವನಿಂದ ಎಲ್ಲ ರೀತಿಯ ತನಿಖೆಗಳನ್ನು ಮಾಡಿಯಾಗಿದೆ. ಅವನನ್ನು ಇನ್ನು ಯಾವುದೇ ರೀತಿಯ ತನಿಖೆ ಇಲ್ಲ. ಆ ರೀತಿಯ ತನಿಖೆಯನ್ನು ಕೈಗೊಂಡು ಕಾನೂನಿನ ಪರಿಧಿಯಲ್ಲಿ ಅವನನ್ನು ಹೊರಗೆ ಬಿಟ್ಟಿದ್ದಾರೆ. ಆದರೂ ಕೂಡ ಅವನಿಗೆ ಇಷ್ಟು ವರ್ಷಗಳ ಕಾಲ ನೊಂದಂಥ ನೋವು, ಅವನ ಕುಟುಂಬಕ್ಕೆ ಆಗಿರುವಂಥ ನಷ್ಟವನ್ನು ಭರಿಸುವಂಥವರು ಯಾರು? ಯಾವುದೇ ಒಬ್ಬ ದೇವಮಾನವನಿಂದ ಅದನ್ನು ಭರಿಸಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂತ ಹೇಳಿದ್ರೆ ದೇವರು ದೇವರಿಗೆ ಮಾತ್ರ ಅವನ ಕಷ್ಟವನ್ನು ಭರಿಸುವಂಥ ಶಕ್ತಿ ಇದೆ. ನೀವು ಇಪ್ಪತ್ತೈದು ಐವತ್ತು ಲಕ್ಷಗಳನ್ನು ಕೊಟ್ಟ ಕೂಡಲೇ ಸಂತೋಷ್ ರಾವ್ನ ಕಷ್ಟ ಪರಿಹಾರ ಆಗುವುದಿಲ್ಲ. ಅವನು ಇಷ್ಟು ವರ್ಷಗಳು ಸವಿಸಿದ ಜೀವನ ಜೈಲಿನಲ್ಲಿ ಮತ್ತು ಅವನು ನೊಂದಂಥ ನೋವಿನ ಅವನ ಕುಟುಂಬದ ನೋವನ್ನು ಭರಿಸುವಂಥ ಶಕ್ತಿ ಯಾರಿಗಿದೆ? ಯಾರಾದರೂ ಆ ರೀತಿಯ ಒಂದು ಮಾಧ್ಯಮ ಅಥವಾ ದೊಡ್ಡ ಯಾರಾದರೂ ಸೋಕಾಲ್ಡ್ ಹಿಂದೂಗಳಿದ್ರೆ ಅವನಿಗೆ ಅವನ ನೋವನ್ನು ಭರಿಸುವ ಶಕ್ತಿಯನ್ನು ಕೊಡಿ ತೇಳಿ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ನಿಮ್ಮಿಂದ ಇನ್ನೇನು ಮಾಡಲಿಕ್ಕೆ ಸಾಧ್ಯ? ಅಪಪ್ರಚಾರಗಳನ್ನು ಮಾಡುತ್ತಾ ಹೋರಾಟಗಾರರ ಸ್ಥೈರ್ಯವನ್ನು ಕುಂದಿಸುವಂಥ ಕೆಲಸವನ್ನು ಮಾಡ್ತೀರಿ ಹೊರತು ಸತ್ಯವನ್ನು ಹೊರಗೆ ತರಬೇಕು ಎನ್ನುವಂಥ ನೆಲೆಯಲ್ಲಿ ನೀವು ಯಾವುದೇ ರೀತಿಯ ಪ್ರಯತ್ನ ಮಾಡ್ತಾ ಇಲ್ಲ. ಯಾಕಂದರೆ ನಾನು ಕೆಲವಾರು ಮಾಧ್ಯಮಗಳನ್ನು ಈಗಾಗಲೇ ನಮಗೆ ತಿಳಿದಾಗೆ ಕೊಂಡುಕೊಂಡಿದ್ದಾರೆ. ಅದೇ ರೀತಿ ಅಪಪ್ರಚಾರಗಳನ್ನು ಮಹೇಶ್ ಶೆಟ್ಟಿ ತಿಮರೋಡಿ ರೌಡಿ ಆ ರೀತಿ ಈ ರೀತಿ ಎನ್ನುವ ರೀತಿಯಲ್ಲಿ ಬಿಂಬಿಸ್ತಾ ಇದ್ದಾರೆ. ಆದರೂ ಕೂಡ ಮಹೇಶ್ ಶೆಟ್ಟಿ ತಿಮರೋಡಿ ಮಂಜುನಾಥ ಅಣ್ಣಪ್ಪ ಸ್ವಾಮಿಯನ್ನ ನಂಬಿ ಈ ಹೋರಾಟವನ್ನು ನಡೆಸ್ತಾ ಇದ್ದಾರೆ. ಅವರೊಂದಿಗೆ ಯಾವತ್ತೂ ಈ ತುಳುನಾಡಿನ ಸತ್ಯಗಳು ನಿಂತಿರ್ತವೆ. ಅದೇ ರೀತಿ ಜನಸಾಮಾನ್ಯರು ಕೂಡ ಅವರ ಜೊತೆ ಕೈ ಜೋಡಿಸ್ತೇವೆ. ನಾವೆಲ್ಲರೂ ಸೇರಿ ಈ ಹೋರಾಟ ಮುಂದೆ ಜಯ ಆಗ್ತದೆ. ಇದಕ್ಕೆಲ್ಲ ಶಕ್ತಿಯಾಗಿ ಸೌಜನ್ಯ ನಮ್ಮ ಜೊತೆ ಇದ್ದು ಈ ಹೋರಾಟವನ್ನು ಗೆಲ್ಲಿಸಿಕೊಡ್ತಾಳೆ ಎನ್ನುವಂತೆ ಹೇಳುತ್ತಾ, ಮಂಜುನಾಥ ಹಾಗೂ ಅಣ್ಣಪ್ಪ ಸ್ವಾಮಿಗೆ ಕೈ ಮುಗಿಯುತ್ತಾ, ಜಸ್ಟಿಸ್ ಫಾರ್ ಸೌಜನ್ಯ.